ಈಗ ಗಾಂಧೀಜಿದು ಮಾತ ಅಣ್ಣ ಬಂದು ಹೇಳ್ದ ಕರೆ, ಇವೆಲ್ಲ ಸಾಹಿತ್ಯ ನನ್ನ ಗೌಡ್ರು ಅದಾವ.
ಹೇಳ್ದ. ಹೌದು ಹೌದು.
ಸತ್ಯ ಇತ್ತಂದ್ರೆ ಸ್ಟೇಜ್ ಮೇಲೆ ಹೇಳ್ರಿ. ಕರೆ ಮುಂದೆ ಗುರುನುಡಿಗೆ ಸೊನ್ಯಾಳ ಹನುಮಂತ ಗೌಡ ಹಿಂಗ ಮಾಡ್ಯಾನ ಪ್ರಾಸತ್ತ ಪ್ರತಿ ಒಂದು ಅಕ್ಷರಕ್ಕೆ ಅದಾವೆ.
ಅದಾವೆ.
ನೀವು ಅದನ್ನ ಮುಚ್ಚಿಟ್ಟು ಹೇಳಕತ್ತೀರಿ, ಇದು ಯಾಕ? ನಿಮ್ ಹಾಡಿಕೆ ನಡೆದಾಗ ಹೇಳ್ತೀರಿ, ಅವ್ರ ಹಾಡಿಕೆ ನಡೆದಾಗ ಹೇಳ್ತಾರತ್ತ.
ಹೌದು ಹೌದು ಹೌದು. ಇರ್ಲಿ, ಇಲ್ಲಿ ಒಂದು ತುಸು ಹೇಳಿದ್ರೆ ಪಾಡಕ್ಕದ ಅಂತ.
ಯಾಕಂತ ಕೇಳಿದ್ರೆ ಯಾಕಂತಿದ್ರೆ ಅದು ಹೆಮ್ಮೆದ ಮಾತ. ಅವ್ರ ಹೆಸರು ಹೇಳ್ದೇವಂದ್ರೆ ನಾವು ಬೆಳಿತೀವು.
ಹೌದು ಹೌದು.
ಅವ್ರ ಹೆಸರು ಹೇಳ್ದೇವಂದ್ರೆ
ನಮ್ ಬೆಳಕ ಹೊರಚಲ್ತದ.
ಇದನ್ನ ಸಾಹಿತ್ಯ ಮಾಡ್ಲಕ್ ಹಚ್ಚದವನೇ ನಾನೇ ಇದೀನು.
ಹೌದು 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 ಹೌದು.
ಈ ಪ್ರಾಚೀನ ಮಾತುಗಳನ್ನ ಬಳಕೆ ಮಾಡ್ಲಾಕ ನಮ್ಮ ಗೌಡ್ರಿಗೆ ಹೇಳ್ದವನೇ ನಾನೇ.
ಹಾ ಹಾ. ಹೌದು ಹೌದು.
ಗೌಡ್ರ ಎಲ್ಲಾರು ಪ್ರಾಚೀನ ಮಾತು ಹೇಳ್ತಾರೆ, ನಮಗ ಪ್ರಾಚೀನ ಮಾತ ಕಡಿಮೆ ಅದಾವ.
ಹೌದು. ಹೌದು.
ಒಂದ್ ತುಸು ಪ್ರಾಚೀನ ಮಾತು ಹೇಳ್ರಿ ಅಂದ ಕೂಡಲೇ ಗೌಡ್ರ ಅಂದ್ರೆ, ಏ ತಮ್ಮ ಪ್ರಾಚೀನ ಮಾತು ಏನ್ ತಗೊಂಡು ಮಾಡ್ತೇವೋ ನಮ್ಮ ಸಣ್ಣ ಮೇಳಗಳನ್ನ ತಂದ್ರವ್ರ.
ಹಾ ಹಾ.
ಇರ್ಲಿ, ಅಂತಾವು ಬಂದಾಗ ಪ್ರಾಚೀನ ಮಾತು ಹೇಳ್ಬೇಕಾಗ್ತತ್ರಿ ಗೌಡ್ರ.
ಹೌದು.
ಪ್ರಾಚೀನ ಮಾತು ಬರೇ ಮಾಡ್ರಿ ಅಂದಿದ್ದನ ಒಂದೇ ದಿವಸದಾಗ ಮುಂಜಾನೆ 6 ಗಂಟೆಗೆ ಮಾತಾಡಿನ ಹೇಳಿದ, ಸಂಜೆ 6 ಗಂಟೆ ಅನ್ನೋದ್ರ 9 ಪ್ರಾಚೀನ ಮಾತು ಕೊಟ್ಟರು ಗೌಡ್ರ.
ಹೌದು. ಹಾ. ಹೌದು. ಹೌದು ಹೌದು.
9 ಅದು ರಗಡಾಯ್ತಲ್ಲ ಅಂದ್ರ ಅವ್ರು, ಇನ್ನ ಸಾರಂಗಿಲ್ಲ ಅನ್ಯ.
ಹಾ. ಹೌದು.
ಇಂಥವು 40-50 ಪ್ರಾಚೀನ ಮಾತುಗಳನ್ನು ಬರೆದಿಟ್ಟಾರ.
ಹೌದು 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 ಹೌದು.
ಸಿದ್ಧಾಂತ ಮತ್ತು ದಿಷ್ಟಾಂತ, ಸಿದ್ಧಾಂತ ಮತ್ತು ದಿಷ್ಟಾಂತ 524 ಬರೆದಿಟ್ಟಾರ.
ದೃಷ್ಟಾಂತ. ಹೌದಾ?
ನನ್ನ ಆವಿಷ್ಯ ಆಗಲತ್ತ ನಾನು ಹಾಡಿದ್ರೆ ಹೇಳಿದ್ರ ಅವ್ರ ಮಾತ ಒಟ್ಟ ಮುಗಿಲಾರಾಟ ಬರ್ದಿಟ್ಟಾರ. ಪುಣ್ಯಾತ್ಮರೇ, ಮುಗಿಲಾರಾಟ ಬರ್ದಿಟ್ಟಾರ ಅವ್ರು.
ಹೌದು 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 ಹೌದು.
ಮತ್ತ ನಾವು ಎಲ್ಲರೇ ಒಂದು ಕಣದಾಗ ಅವ್ರ ಶಬ್ದ ಬಿಟ್ಟು ಹೇಳ್ದೇವಂದ್ರ ಅದು ತಪ್ಪಾಗ್ತತಿ.
ಅದು ತಪ್ಪಾಗ್ತದೆ,
ಯಾಕಂತ ಕೇಳಿದ್ರ ಇಂಥವ್ರೆ ಒಬ್ಬೊಬ್ಬರು ಪುಣ್ಯಾತ್ಮರು ಹುಟ್ಟ್ಯಾರ್ರಿ.
ಹಾ ಹಾ. ಹೌದು.
ಯಾರ್ದರೆ ಪದ ತಗೊಂಡ ಯಾರ್ದರೆ ಹೆಸರು ಹಾಕೊಂಡ ಹಾಡೋರು ಹುಟ್ಟ್ಯಾರ.
ಹಾ ಹಾ. ಹಾಡವರು ಹುಟ್ಟ್ಯಾರಿಪ್ಪ.
ಇದೇ ನಮ್ಮ ಸೊನ್ಯಾಳ ಹನುಮಂತ ಗೌಡರ ಸಾಹಿತ್ಯನೇ ಮುರಿದು, ಸೊನ್ಯಾಳ ಹನುಮಂತ ಗೌಡರನ ಸಾಹಿತ್ಯನೇ ಮುರಿದು ಆ ಪಂಡಿತ್ ಸರ್ ಬರೆದವರು ಇಲ್ಲ, ಹನುಮಂತ ಗೌಡರು ಹಾಡದವರು ಇಲ್ಲ.
ಸಾಹಿತ್ಯನೇ ಮುರಿದು, ಮುರಿದು ಇಲ್ಲ ಇಲ್ಲ ಇಲ್ಲ.
ಇವರು ಇಬ್ರು ಖಾಲಿಯಾಗಿ ಹೋಗ್ಯಾರ. ಇನ್ನು ನಮ್ಮನ್ನ ಯಾರು ಕೇಳ್ತಾರೆ? ಹಿಂದಿನ ಪದ ಯಾರಿಗೆ ಗುರುತಿಲ್ಲ ತಿಳ್ಕೊಂಡ ಅದೇ ಪದಗಳು ಮುರಿದು ತಮ್ಮ ಹೆಸರು ಹಾಕೊಂಡು ಹಾಡದವ್ರು ಜಗತ್ತಿನಾಗ ಅದಾರ.
ಹಾ ಹಾ ಹಾ. ಒಳಗಿನ ಹಾ ಹಾ.
ನಾ ಮೊನ್ನೆ ಹೋಗಿ ಹಳೆ ಪದಗಳು ಒಯ್ಯಕ್ಕಿತ್ತು ತಂದು ನೋಡ್ತೀನು, ಪದ ಎಲ್ಲ ಪೂರ ನಮ್ಮದೇ ಬಡ್ಡೆಗೆ ಹೆಸರು ಅಟ್ಟೆ ಬೇರೆ.
ಹೆಸರು ಅಷ್ಟೇ ಅಷ್ಟೇ ಅದು. ಆದ್ರೆ ಈ ತಾಲೂಕದಾಗಿನೆಲ್ಲ ಬಾಗೇವಾಡಿ ತಾಲೂಕದಾಗ ಹುಡುಕ್ಯಾಡ್ರೆ ಸಿಗ್ತಾರ.
ಏ ಇದಕ್ಕೆ ಏನತ್ತಾರ, ಯಾರಿಗರೆ ಹುಟ್ಟಿ ಯಾರ ಹೆಸರ ಹೇಳ್ದಂಗ ಹಂಗ ಇಲ್ಲ.
ಏನತ್ತಾರ? ಹೇಳ್ದಂಗ ಆಗ್ತೈತಿ. ಹಾ ಹಾ.
ನಾವು ಕರ್ನಾಟಕ ಮಹಾರಾಷ್ಟ್ರದಾಗ ಬೇಕಾದಲ್ಲಿ ಅಡ್ಡಾಡಿ ಒಂದ್ ಮಾತು ಹೇಳಿದ್ರು ಸೊನ್ಯಾಳ ಹನುಮಂತ ಗೌಡಂದು ಹೇಳೋದದ, ಪದ ಹಾಡಿದ್ರು ಸೊನ್ಯಾಳ ಹನುಮಂತ ಗೌಡಂದು ಹೇಳೋದದ.
ಹೌದು. ಹಾ ಹಾ. ಹೌದು.
ಸೊನ್ಯಾಳ ಹನುಮಂತ ಗೌಡನ ಶಿಶುಮಗನಾಥ ತಿಳ್ಕೊಂಡ ಇನ್ನೊಬ್ಬರ ಸಾಹಿತ್ಯ ತಂದು ನಾ ಭಾರಿ ಹಾಡ್ತೀನಿ ಅಂತ ರಾಗ ಮಾಡಿ ಏನೋ ಹಾಡ್ತಾರಲ್ಲ, ಅವರು ಒಬ್ಬನ ಮಗ ಆಗ್ಲಾಕ ಸಾಧ್ಯನೇ ಇಲ್ಲ ಜಗತ್ತದಾಗ.
ಹಾ ಹಾ. ತಂದು ಹೌದು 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 ಹೌದು.
ಅಂದ್ರೆ ಎಲ್ಲಿ ಹೋದ್ರೂ ಬೆಲೆ ಕೊಡ್ತಾರ ಅವರಿಗೆ. ಅದ್ರ ಸಾಕಷ್ಟ ಪ್ರೇಮದ ಮಂದಿ ಜಗತ್ತದಾಗ ಅದ.
ಹಾ ಹಾ ತುಂಬ್ಯದ.
ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇರ್ಲಿ, ಇಲ್ಲ.
ನಮ್ಮ ಆಳಿಗೆ ಪಿಂಟು ಮಾಸ್ತರ್ ಹೋರಿಕರಿನ ಕಡೆ ಹೋಗುದದ.
ಹಾ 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 ಪಿಂಟು ಸರ್ ಕಡೆ.
ಈ ಮಾಸ್ತರ್ ಅಂದ ತಲೆ ಸುದ್ದದ ಇಲ್ಲ ನನಗಾಲತ್ತದ.
ಯಾರು ಪಿಂಟು ಮಾಸ್ತರಂದು?
ಪಿಂಟು ಮಾಸ್ತರ್ ಅಂದು
ಯಾಕ್ರಿ ತಲೆ ಸುದ್ದಿ ಅದ?
ತಲಿ ಬಿಗಡಾಸದ ಒಂದು.
ಹಾ ಹಾ
ತಾವೆಲ್ಲಾರು ವಿಚಾರ ಮಾಡ್ರಿ.
ಯಾನ್ರಿಪ್ಪ ಅದು?
ಕಮಿಟಿ ಅವರು ಏನಾರಿ ಅಂದ್ರಿ ಸಿಟ್ಟಿಗೆ ಬರ್ಲಾತ್ತಾನವ.
ಹಾ ಹಾ ಏನ್ರಿ ತುಸು ಅಂದ್ರೆ?
ಒಂದು ತುಸು ಯಾನ್ರಿ ಅನ್ನೋದ್ರಾಗ ಅವ್ರ ಮ್ಯಾಲ ಹೊರಿ ಹಾಯ್ದು ಸಿಟ್ಟು ಬರೋದು. ಇನ್ನೊಬ್ಬರು ಯಾರೋ ಇಲ್ಲಿ ಏನ ಅಂದ ಕೂಡಲೇ ಅಂದವ, ಏ ಬಾಬಾ ಇದನ್ನೆಲ್ಲ ಮಾಡಿಬಿಟ್ಟಿದ 3 ವರ್ಷದ ಹಿಂದಿನ ಪಿಂಟು ನಾ ಇಲ್ಲಿ ಈಗ ಅಂದವ.
ಯಾನಂದ್ರಿ? ಹಾ ಹಾ ಹಾ
ಮತ್ತೆ ಈಗ ಯಾನ ಕಣ್ಣಪ್ಪ ನೆತ್ತಿ ಮೇಲೆ ಬಂದವ ನಿನಗ?
ಸ್ವಲ್ಪ ಮತ್ತೊಂದ್ ಸ್ವಲ್ಪ ಏನ್ರಿ?
ಇಲ್ಲ, ನೀವೆಲ್ಲ ವಿಚಾರ ಮಾಡ್ರಿ. ಹಿಂದಿನ ಪಿಂಟು ಈಗೆಲ್ಲ ಡುಬುದ ಕಾಲು ಬಂದವ ನಿನಗ? ಹಾ, ಅದೇ ಪಿಂಟುನೇ ಅದಿದ್ ನೀನು.
ಹಂಗೇನಿಲ್ಲ. ಹೌದು ಹೌದು.
ಹಾ, ಅದನ್ನ ಬಿಟ್ಟು
ನನಗನಿಸ್ತದ್ರಿ ಬರೋಣ ಒಂದ್ ತುಸು ನಾಷ್ಟ ಊಟ ಗಿಟ್ಟ ಏನ್ರಿ ಹಾಕ್ಯಾರ ಇಲ್ಲ ಹೊಟ್ಟೆ ಹಸ್ತ ಮಾಡ್ತಾನ ಅಂತ ಹಿಂಗ ಅನಸ್ತದ.
ಕಮಿಟಿ ಅವರು ಒಂದು ವಾದ ಹೇಳ್ಯಾರ.
ಹಾ ಹಾ
ಒಂದು 5 ನಿಮಿಷ ಹೇಳ್ತಾರ ಅವ್ರ ಟೈಮ್ದಾಗ ಹೇಳ್ತಾರ.
ಹಾ ಹಾ
ಕಮಿಟಿ ಅವರು ಒಂದು ಮಾರ್ಗ ಹಾಕಿ ಕೊಟ್ಟಾರ.
ಹಾ ಹಾ
ಒಂದು 5 ನಿಮಿಷನಾಗ ಮಾತು ಹೇಳಿ ಮುಗಿಸ್ರಿಪ್ಪ ಅಂತೇಳಿ ಸ್ವಾಭಾವಿಕ ಅವ್ರು ಹೇಳೋ ಧರ್ಮದ.
ಹೇಳಿ ಸ್ವಾಭಾವಿಕ ಅವ್ರು ಉದ್ದಕ್ಕೆ ಹೋಗು ಮ್ಯಾಳ ಅಂತೇಳಿ ಹೇಳ್ಯಾರ.
ಎರಡು ಮಾತಿನ ಮ್ಯಾಳಗಳು ಅದಾವ, ಭಾಳ ಮಾತಾಗ್ತಾವ ತಿಳ್ಕೊಂಡು ಹಿಂಗ ಅಂದಾರ.
ಹಾ ಹಾ ಹೌದು ಹೌದು.
ಪಿಂಟು ಮಾಸ್ತರ್ ನಿನಗ ನಾ ಕೇಳ್ತನು, 5 ನಿಮಿಷ ಅಂತ ಅವ್ರು ಅಂದಾರ.
ಏನ್ರಿಪ್ಪ ಅದು ಅಂದಾರ?
ನೀ ಮಾತು ಹೇಳಾಗ ಯಾವರೇ ಬಂದ್ ನಿನಗೆ ಬ್ಯಾಡ ಅಂದಾರ ಈ ಊರಾಗ?
ಹಾ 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 ಏನಂದಾರಿ?
ಈ ಊರಾಗ ನಿನಗೆ ಯಾರೇ ಮಾತು ಹೇಳಾಗ ಬ್ಯಾಡ ಅಂದಾರ ಮೊದಲು ಹೇಳ್ಯಾರ.
ಹೇಳ್ಯಾರೇನೋ?
ಕರೆ ನೀ ಚಂದಾಗ ಮಾತಾಡಿದಂದ್ರೆ ನಿನಗೆ ಯಾರೂ ಬ್ಯಾಡ ಅಂತಿದ್ದೇ ಇಲ್ಲ.
ಹೌದು ಹೌದು.
ನಿನಗ ಆಸರಿಕೆ ಬ್ಯಾಸರಿಕೆ ಬಂದದ ಉತ್ನಾಳ ಪರಸು ಪ್ರಶ್ನೆ ಜೇರ್ನ ಮಾಡಿದೆ ಅಂದ್ರೆ ಬೇಸಿನಿಗೆ ಏರಿಸಿ ಗುದ್ದತನತ್ ನಾ ಇಟ್ಟೆ ಮಾತಾಡಿ ಇಟ್ಟೆ ಹೋಗಿ.
ಹಾ ಅವ್ವ ಎಲ್ಲಿ ತೆಗದಿ ಸೋಗ?
ಹಿಂಗ ಬಾಳ ಮಂದಿ ಹೋಗ್ಯಾರ ಪಿಂಟು ಮಾಸ್ತರ ಉತ್ನಾಳ ಪರಸುನ ಕೈಯಾಗ.
ಹಾ ಹಾ
ನೀವೆಲ್ಲಾರು ವಿಚಾರ ಮಾಡ್ರಿ. ಒಂದು ಪ್ರಶ್ನೆ ಮಾಡಿದ್ನ ಅವನಿಗೆ.
ಏನ್ರಿಪ್ಪ ಅದು?
ಏನ್ ಪ್ರಶ್ನೆ ಮಾಡಿದ್ದೆ ಅಂತ ಕೇಳಿದ್ರ ಬಾಳ ಅದನ್ನೆಲ್ಲ ಕತಿ ಹೇಳೋದು ಬೇಡ.
ಹಾ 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 ಹಾ
ಬಿಳಿಯಾಣ ಸಿದ್ಧ ಕಾರುಣಿ ಕರಿ ಹಬ್ಬದ ದಿವಸ ಬಂದು ಮೊದಲ ಗುಂಡ ಹಾರಿಸ್ದ.
ಸಿದ್ಧ
ಬಿಳಿಯಾಣ ಸಿದ್ಧಗೆ ಗೌಡಿಕೆ ಆಯ್ತು.
ಆಯ್ತು.
ಕೊಂತುಬಾಯಿಗೆ ಆರತಿ ತಗೊಂಡು ಬಾ ಅಂತ ಹೇಳ್ದ.
ಹೇಳ್ದ.
ಆರತಿ ಕೊಂತುಬಾಯಿ ಜರ ತಡ ಮಾಡಿ ತಂದಳು.
ತಂದಳು.
ತಡ ಮಾಡಿ ತಂದಿದ್ದಕ್ಕೆ ಕೊಂತುಬಾಯಿನ ಬೇವ್ರಿಗೆ ಬಿಟ್ಟು ಬಿಳಿಯಾಣ ಸಿದ್ಧ ಹೊರಗೆ ಹಾಕ್ಯಾನ.
ಹಾ ಹಾ
ಇದು ಧರ್ಮ ಏನು ಅಧರ್ಮ, ಇದು ತಪ್ಪಾಗ್ತತೆ. ಹಿಂಗ ನಿನ್ಗೆ ಯಾನ್ ತಿಳಿತದ ಅದನ್ನ ಹೇಳತ್ತನ ಹೇಳಿದೆ. ನೀವು ಎಲ್ಲರೂ ಕೇಳಿರಿ ಯಾಕ್ರಿ?
ಹಾ ಏನು ಹೇಳೇ ಇಲ್ರಿ ಇದಕ್ಕ.
ಇದಕ್ಕೆ ಯಾನಂದವ, ಪತಿ ಆಜ್ಞೆದೊಳಗೆ ಇಲ್ಲದ ಹೆಂಡತಿ.
ಯಾನಂದ? ಹಾ
ನೋಡ್ರಿ ಅಂತ ಮಾತು ಹೇಳ್ದವ. ಪತಿ ಆಜ್ಞೆದಾಗ ಆಕಿ ಇಲ್ಲಂದ್ರ ಆಕಿನ ತಗೊಂಡು ಏನು ಮಾಡೋದು ತಿಳ್ಕೊಂಡು ಬಿಳಿಯಾಣಿಸಿದ ಹೊರಗೆ ಹಾಕ್ಯಾನ ಅಂತ ಹೇಳ್ಯಾರ. ನೀವೆಲ್ಲರೂ ಕೇಳಿರಿ.
ಹೌದು ಹೌದು ಹೌದು.
ಬಿಳಿಯಾಣಿಸಿದ ಆರತಿ ತಗೊಂಡು ಬಾ ಅಂತ ಹೇಳ್ಯಾನ.
ಹೇಳೇನ ಆರ್ತಿ ತಗೊಂಡು ಮಾತು ಹೇಳಿ.
ತಗೊಂಡು ಬಾ ಅಂದಾನ.
ಹಾ ಹಾ
ತರದ್ರೊಳಗೆ ಒಂದ್ 5-10 ನಿಮಿಷ ತಡ ಆಗ್ಯದ.
ಒಂದ್ ತುಸು ಲೇಟ್ ಆಗ್ಯದ.
ಆಕೆ ಆರತಿ ತಂದಾಳೋ ಏನ್ ಇಲ್ಲೋ ನೀ ಹೇಳ್ಬೇಡ.
ತಂದಾಳಲ್ಲ. ಹಾ ದಯವು ಹೇಳಿ.
ಆರ್ತಿಯಕ್ಕೆ ತಂದಾಳ ಏನಿಲ್ರಿ? ಆ ಮತ್ತ ತಂದ್ರ ಪತಿ ಮಾತು ಹೆಂಗ ಮೀರ್ದಂಗ ಆಯ್ತದು?
ಪತಿ ಮಾರ್ತ್ ಮೀರಾಳತ್ ಹೆಂಗ ಅನ್ನೋದು?
ನಿನಗ ನಾ ಕೇಳ್ತೀನಿ, ನನಗ ನಿನಗ ಟೈಮ್ ಕೊಟ್ಟಿದ್ರು ಕಮಿಟಿ ಅವ್ರ ಫೋನ್ಯಾಗ 9:30 ಗಂಟೆ ಅನ್ನೋದ್ರಾಗ ನಮ್ಮ ತಲೆ ಹೊಡೆದಾಗ ನೀವು ಇರ್ಬೇಕಂತ ತಿಳ್ಕೊಂಡು ಎರಡೂ ಸಂಘದವ್ರಿಗೆ
ಹಾ ಹಾ ಹೌದು. ನಿಮಗ ಪಿಂಟು ಮಾಸ್ತರ್ಗ ನಿಮ್ಗೆ ಹೇಳಿದ್ರು.
ನನಗೂ ಹೇಳ್ಯಾರ ಈ ಮಾತು, ನಿನಗೂನು ಹೇಳ್ಯಾರ.
ಇದ್ರಿನಪ್ಪ 9 ಗಂಟೆ ಅನ್ನೋದ್ರಾಗ?
ಮತ್ತ 10:30ಗೆ ನಂದು ನಿಂದು ಗಾಡಿ ತಗೊಂಡು ಈ ತಲೆ ಹೊಡೆದಾಗ ಬಂದಿದ್ದೆವು, ಎರಡೂ ಗಾಡಿ ಹೊಳಿಸಿ ನೀವು ತಿರ್ಕೊಂಡು ಹೋಗ್ರಿ, ಇಲ್ಲಿ ಧರ್ಮ ಉಳಿತೇನ್ರಿ ಪುಣ್ಯಾತ್ಮರ? ಧರ್ಮ ಉಳಿತೇನು?
ಇಲ್ಲ.
ಈ ತಲೆವಾಡದಾಗ ಧರ್ಮದತ್ತೆ 10:30ಗೆ ಬಂದ್ರು ಎರಡೂ ಸಂಘದವ್ರು ಹಾಡಿಕೆ ಮಾಡ್ರಿ ಅಂತ ಹೇಳ್ಯಾರಂದ್ರೆ ಈ ತಲೆವಾಡ ಗ್ರಾಮದ ಹಿರಿಯರು ಎಲ್ಲಿ ಇಲ್ಲ ಸಭಾದಾಗ ಕೈ ಎತ್ತಿ ಹೇಳ್ತೀನಿ ಪುಣ್ಯಾತ್ಮರ ಈ ಮಾತು.
ಹೌದು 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 ಹೌದು.
ಮತ್ತ ಜರಾ ಕೊಂತು ಬಾಯ್ ತಡ ಮಾಡಿದ್ದಕ್ಕೆ ಇದು ನಿನಗ ವಿಷಯ ಸಿಕ್ಕಿಲ್ಲ, ನಿನಗ ವಿಷಯನು ಇದನ್ನ ಬಿಡಿಸಾಕ ಬರುವುದೇ ಇಲ್ಲ.
ಸಿಕ್ಕಿಲ್ಲ. ಹೌದು ಹೌದು.
ನೀ ಹೆಂಗ್ ಮಾಡಿದ ಗುರ್ತನ?
ಹೆಂಗ್ ಮಾಡ್ಯಾರಪ್ಪ?
ಸಿದ್ಧಾಂತ ಬರ್ಬೇಕ್ರಿ ಇಂಥದ್ ಮಾತಾಡ್ಯಾರ ಇವ್ರು. ಇಲ್ಲಿ ತಲೆ ಹೊಡೆದಾಗ ನಿಂದ ಆಟ ನಡಿವಲ್ತ, ಇಲ್ಲಿ ನಿಂದ ನಡೆಸಿನೂ ನಾನು ಕೊಡುದಿಲ್ಲ.
ನಡಿವಲ್ತು, ಕೊಡುವುದಿಲ್ಲ. ಹೌದು ಹೌದು.
ದಯವಿಟ್ಟು ಕಮಿಟಿ ಅವ್ರಿಗೆ ಒಂದು ವಿನಂತಿ ಅದ್ರಿ ಪುಣ್ಯಾತ್ಮರಿ, ಈ ತಲೆವಾಡ ಕಮಿಟಿ ಅವ್ರಿಗೆ, ಕಮಿಟಿ ಅವ್ರ ಮ್ಯಾಲ ಹೊರಿ ಹಾಕಿ ಈ ತಲೆವಾಡ ಊರಂದ್ ಒಟ್ಟ ನೀ ಜಾರಬೇಡ.
ಏನ್ರಿಪ್ಪ ವಿನಂತಿ? ಹಾ ಹಾ ಹಾಕಿ ಹಾ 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 ಬರಿ ಹಾಕಿ ದಾಟಬೇಡ.
ಕಮಿಟಿ ಅವ್ರ ಮ್ಯಾಲ ಪೆಟ್ಟು ಕೊಟ್ಟು ಈ ತಲೆವಾಡ ಊರಂದ್ ನೀ ಒಟ್ಟ ಜಾರಬೇಡ.
ಹೌದು.
ದಯವಿಟ್ಟು ಇಲ್ಲಿ ಕೂಡಿರ್ತಕ್ಕಂಥ ಹಿರಿಯರಿಗೆ ಎಲ್ಲರಿಗೂ ಒಂದು ವಿನಂತಿ ಅದ.
ಏನ್ರಿಪ್ಪ?
ಇನ್ನ ನಾನೇ ಮಾತು ಎರಡು ಕಡಿಮೆ ಹೇಳ್ತೀನಿ, ಪಿಂಟುನು ಮಾತಾಡಕ್ ಹತ್ತಿರಿ.
ಹೌದು
ಇವತ್ತು ಜೇರ್ ಕರ್ತ ನಾನು ಒಗದು ಹೋದ ನನಗೆ ಉತ್ತಾಳ ಪರಸುಲಿ ಎಲ್ಲ ತಿಳ್ಕೊರಿ ಸಭಾದಾಗ ಉತ್ತಾಳ ಪರಸು.
ಹೌದು.
ಅವನಿಗೆ ಎರಡು ಮಾತು ಹೆಚ್ಚಿಗೆ ಹೇಳತ್ ಹೇಳ್ರಿ ನೀವು.
ಹಾ ಹಾ
ಅವ ಹೇಳುದೇ ಇಲ್ಲ, ಚೊಡ್ಡಿನ ಸಡ್ಲಾಗ್ಯದ ಪ್ಯಾಂಟ.
ಹೌದು ಹೌದು ಹೌದು. ಆದ್ರೆ ಇನ್ನ ಈಗ ಏರಿಸ್ಬೇಕು ಹಿಂಗ.
ಏ ನಿಂದ ದೋತ್ರ ನೋಡ್ರಿ, ರಬ್ಬಲ್ ಚರ್ಗಿಲಿ ಹೊಡೆದ್ರ ಸಾಯಿ ಅಂತ ಮನುಷ್ಯ ನೀ ಯಾಕೆ ಕೂತಿ ಪುಣ್ಯಾತ್ಮ?
ಹೌದು ಹೌದು.
ನಾನು ಜೋಡಿ ವಾದ ನೀ ಹೆಂಗ್ ಮಾಡ್ತಿ?
ರಬ್ಬಲ್ ಚೆಂಡಿನ ಬಿರ್ಸಕ್ಕದ್ರಿ ಪುಗ್ಗಾಲೆ ಹೊಡೆದ್ರು ಬೀಳ್ತದ ಅದು ನೆಲಕ.
ಇಲ್ಲ, ನಿನಗ ಸಿದ್ಧಾಟಿಗೆ ವಿಷಯ ಒಟ್ಟ ಬರುದಿಲ್ಲ.
ಬರುದಿಲ್ಲ ಬರುದಿಲ್ಲ.
ನನಗ ಗುರ್ತದ, ಅಮೋಷದ ಮುತ್ಯಾನ ಮಠ ಮನೆ ಒಳಗೆ ಸಿದ್ಧಾಟಿಗೆ ಮಾತಾಡ್ಬೇಕಾದ್ರ ಅದ್ರ ಮಲವು ಬ್ಯಾರೆ ಅದ.
ಹಾ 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 ಬ್ಯಾರೆ ಅದ.
ನಿಮಗೆ ಸಿದ್ಧಾಟಿಗೆ ಮಾತಾಡಕ್ ಬರಂಗಿಲ್ಲ. ನೀವು ಯಾನ್ರಿ ಹೇಳಿದ್ರು ಸುಮ್ಮ ರಾಮಾಯಣ ಮಹಾಭಾರತ ಒಂದ್ ಎರಡು ಯಾವ ಕತಿ ತಂದು ಹೇಳಿ ಕಡ್ಯಾಕಾಗಿ ಹೋಗೋರು ಹೊರತಾಗಿ ಸಿದ್ಧಾಟಿಗೆ ವಿಷಯ ನಿಮಗ ಜೀರೋದಾಗ ಅದಿರಿ.
ಹಾ ಹಾ ಜೀರೋ ಹೌದು ಹೌದು.
ನೀವು ಏನು ಮಾತಾಡಿದ್ರು ಇಲ್ಲಿ ಕೆಲಸ ಇವತ್ತ ಈ ಊರಾಗ ನಿನ್ನ ಕೆಲಸ ಕೊಡುದಿಲ್ಲ.
ಕೊಡಲ್ಲ.
ನೀವು ಮಾತಾಡೋದು ಹೆಂಗಾಯ್ತು ಗೊತ್ತತನ?
ಹೆಂಗಾಗ್ತದ್ರಿ?
3 ನಿಮಿಷ ಮಾತಾಡೋಣ ಹೇಳ್ದವ, ಟೈಮ್ 3 ನಿಮಿಷ ಆಯ್ತ್ರಿ, 1 ನಿಮಿಷ ಉಳಿತು.
ಹಾ ಒಂದ್ ನಿಮಿಷ ಉಳಿತು. ಹಾ ಹಾ ಹಾ
ಈ 1 ನಿಮಿಷ ಮುಗಿದ್ರಾಗ ಪ್ರಶ್ನೆ ಉತ್ತರ ಹೇಳ್ತೀನಿ, ಪಟ್ನ ಹೇಳೋಣ, ಕ್ಯಾಲಿ ಹಾಡಿ ಪಾಳೆ ಕೊಟ್ಬಿಡು.
ಹಾ
ಏ ಹುಚ್ಚ, ನೀ ಮಾತಾಡೋ ಮಾತು ಹೆಂಗಾಯ್ತದ ಗುರ್ತದನ?
ಹೆಂಗಾಗ್ತದ್ರಿ ಇದು?
ಒಂದ ಇಬ್ಬರು ಬಸ್ಸಿನಾಗ ಕೂಡಿ ಮಾತಾಡ್ಕೋತ ಹೊಂಟಿದ್ರತ್ತ.
ಹಾ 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 ಬಸ್ನ್ಯಾಗ.
ಬಸ್ಸಿನಾಗ ಒಬ್ಬ ಇವತ್ತು ಹಚ್ಚಿದ್ದ,
ಹಾ ಅದ್ರೊಳಗೆ ಒಬ್ಬ ವಿಭೂತಿ ಹಚ್ಚಿದ್ದ.
ಒಬ್ಬ ಹಿಂದೆ ಜುಟ್ಲಾ ಬಿಟ್ಟಿದ್ದ.
ಹಾ ಹಾ
ಇಬ್ರು ಕೂಡಿ ಬಸ್ಸಿನಾಗ ಹೊಂಟಿದ್ರು.
ಹೌದು.
ಬಸ್ಸ
ಹಾ ಹಾ ಬಸ್ ಹೊಂಟಿತ್ತನ್ರಿ ಅವಾಗ?
ಎಲ್ಲ ನಿಂತಿತ್ತು.
ಹಾ ಹಾ
ಬಸ್ಸಿನಾಗ ಕೂಡಿ ಮಾತಾಡ್ಕೋತ ಹೊಂಟ್ರು.
ಹಾ ಹಾ.
ಇವ ಇವತ್ತು ಹಚ್ಚದವ ಕೇಳ್ದ, ನಿಮ್ಮದು ಯಾವ ರೀ ಅಂತ ಕೇಳ್ದ.
ಏನಂತ ಕೇಳ್ದರಿ? ಹಾ ಹಾ. ಈ ಬತ್ತಿ ಹಸ್ದಾವು.
ಇವ ಜುಟ್ಲ ಬಿಟ್ಟ ಒಂದ, ನಮ್ಮದು ಇವತ್ತಿ ಪೂರಿ ಅಂದಿವ.
ಹಾ. ಹಾ ಹಾ ಹಾ.
ಸಿಟ್ಟು ಬತ್ತಿವನಿಗೆ, ನನ್ನ ತಲೆ ಮೇಲೆ ನೀ ಇವತ್ತಿ ನೋಡೇ ಮಗ ಹಿಂಗ ಅಂತಂದವ.
ಹಾ, ಈ ಬತ್ತಿ ಹಚ್ದಾವು. ಅಂದಲ್ಲ.
ನನ್ನ ಯಾವಾಗ ಕೇಳ್ತಾನೆ ಕೇಳಿ, ಅವನಿಗೆ ನಾವು ಉತ್ತರ ಕೊಡ್ಬೇಕತ್ತ.
ಕೇಳಿ ಎತ್ ಹೇಳಿ.
ಗಾಡ್ಯಾಗ ಕೂತ, ಗಾಡಿ ಹಂಗೆ ಎಲ್ಲ ನಿಂತಿತ್ತು.
ಕಾಯ್ಕೋತೆ ಕೂತ. ಹಾ ಹಾ. ಹೊಂಟಿತ್ತೇನ್ರಿ? ಹಾ ಹಾ ಹಾ.
ಗಾಡಿ ಹಂಗೆ ಬತ್ ಸನೇದಾಗ ಇವ ಸುಮ್ಮ ಕುಂಡ್ರಲಿಲ್ಲ.
ಹೌದ್ ಹೌದ್. ಏನಂದರಿ?
ನಿಮ್ಮದು ಯಾವ ರೀ ಅಂತ ಕೇಳ್ದ.
ಹಾ ಹಾ ಹಾ.
ಇವ ಯಾನಂದ್ರಿ ಇವತ್ತು ಹಚ್ಚದವ, ಹಿಂದ ಕೈ ತಗೊಂಡು ಜಾಡಿಸಿ, ನಮ್ಮದು ಜುಟ್ಲಾಪುರ್ ರೀ ಅಂದಿವ.
ಯಾನಂದ್ರಿ? ಜಾಡ್ಸಿ. ಹಾ ಹಾ, ನಮ್ದು ಜುಟ್ಲಾಪುರಿ.
ಅವ ಯಾನಂದರಿ?
ಯಾನಂದ್ರಿ ಈ ಬತ್ತಿ ಹಚ್ದವ?
ಜುಟ್ಲಾಪುರ್ ಎಲ್ಲಿ ಬರ್ತದ್ರಿ ಅಂದವ.
ಹಾ ಹಾ ಹಾ.
ಇಲ್ಲೇ ಇವತ್ತಿಪುರ್ ಮಗಲೇ ಕೂತದಲ್ರಿ ಅಂದ.
ಹಾ, ಎರಡು ಬಾಜುನೇ ಇದಾವಲ್ರಿ ಇಲ್ಲೇ, ಇವತ್ತಿಪುರ ಜುಟ್ಲಾಪುರ.
ಏ ಪಿಂಟು ಮಾಸ್ತಾರ, ನಿನ್ನ ಪ್ರಶ್ನೆ ಉತ್ತರ ಇವತ್ತಿಪುರ ಜುಟ್ಲಾಪುರ್ ಮಾತಾಡ್ದಂಗ ಅಲ್ಲತ್ತಿತ್ತು.
ಹಾ. ಹೌದ್ ಹೌದ್ ಹೌದು.
ಹಿಂಗ ಮಾತಾಡಬೇಡ.
ಹೌದು.
ಮನುಷ್ಯ ಚಂದ ಕಾಣಬೇಕಾದ್ರೆ ಮನುಷ್ಯಗೆ ಏನು ಬೇಕ?
ಏನ್ ಬೇಕ್ರಿಪ್ಪ?
ಮೂಗು ಬೇಕ.
ಮೂಗ.
ಹಾ, ನೀ ಬಕ್ಕ ಬೆಕ್ಕಾದಂತದ್ 5,000 ಕೊಟ್ಟ ಅರ್ಬಿ ಉಡು, ಮೂಗು ಚಂದ ಕಾಣುದಿಲ್ಲ.
ಹಾ ಹಾ. ಉರು. ಹಾ, ಯಾಕ್ರಿಪ್ಪ ಮೂಗ ಯಾಕೆ ಚಂದ ಕಾಣೋದಿಲ್ಲತ್ತೀರಿ?
ಮೂಗಿಗೆ ನತ್ತಿದ್ದಾಕರ ಮೂಗ ಚಂದ ಕಾಣ್ತದ.
ಚಂದ ಕಾಣ್ತೈತಿ. ಹೌದ್ ಹೌದ್ ಹೌದ್.
ಮೂಗಿದ್ದಾಕರೆ ಮನುಷ್ಯ ಚಂದ ಕಾಣ್ತದ.
ಕಾಣ್ತೈತಿ. ಹೌದ್.
ಒಂದು ಊರು ಚಂದ ಆಗ್ಬೇಕಾದ್ರೆ ಒಬ್ರು ಹಿರಿಯರು ಊರಾಗ ಶಾಣ್ಯರಿದ್ದವ್ರು ಬೇಕ.
ಶಾಣ್ಯರು ಇದ್ದವ್ರು ಬೇಕು. ಹೌದ್ ಹೌದ್.
ನಮ್ಮ ಗುರುಗಳು ಹೇಳ್ತಿದ್ರ, ಈ ತೆಳೆವಾಡ ಗ್ರಾಮಕ್ಕ ಕಲಸಾಕ ಬಂದಾಕರ ಪುಣ್ಯಾತ್ಮರ ಅವ್ರು ಇಲ್ಲೆಲ್ಲರೂ ಇದ್ರ ನಾಂತ್ರ ಅವ್ರು ನೋಡಿಲ್ಲ ಅದಾರೇನು ಬಿಟ್ರೆ ಹೆಸರು ಹೇಳಂದ ಇಲ್ಲೆಲ್ರಿ ಇದ್ರಂದ್ರ ಅವ್ರ ಜರ ಅವ್ರ ಮುಖ ಪರಿಚಯ ನನಗೆ ಮಾಡಿಸ್ಕೊಡ್ಬೇಕ.
ಯಾನತ್ರಿ? ಹಾ ಹಾ ಹಾ. ಕಲ್ಸಾಕ ಹೌದ್ ಹೌದು.
ಈ ಊರಿಗೆ ಕಲಸಾಕ ನಮ್ಮ ಗೌಡ್ರು ಬಂದಾಕರ ಒಂದ ಹಗಲ ಒಂದ ರಾತ್ರಿ, ಒಂದ ಹಗಲ ಒಂದ ರಾತ್ರಿ ನಿದ್ದಿಲ್ಲಾರ್ದೆ ನಮ್ಮ ಗೌಡ್ರು ಕೂಡ ಕೂತ ಸಂವಾದ ಮಾಡಿದ್ರತ್ತ ಅವರು ಸಿದ್ದಣ್ಣ ಸಾವ್ಕಾರ ಕರ್ಕಲ್ ಅಂತ ಹೇಳಿ ಇದೇ ಊರವ್ರು ಪುಣ್ಯಾತ್ಮರು, ಇದೇ ಊರವ್ರು ಅವ್ರು.
ಬಂದ ಎಳ್ಯಾಗ ಹಾ ಹಾ. ರಾತ್ರಿ, ಹೌದ್ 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 ಹೌದ್.
ಅವ್ರು ಎಲ್ಲದಾರ ಅವ್ರನ್ನಂತೂ ನಾವು ನೋಡಿಲ್ಲ. ಇಲ್ಲಿ ಏನಾರ ಸಭಾದಾಗ ಜೇರ್ ಕರ್ತಿದ್ರಂದ್ರೆ ಜರ ಅವ್ರನ್ನ ಎಬ್ಬಿಸಿ ನಮಗೊಂದ್ ಜರ ಪರಿಚಯ
ಹೌದು.
ಆ ಕಪಾಟದಾಗ ಕೂತಾರ ಏನ್ರಿ ಚಸ್ಮಾದ ಮುತ್ತವ್ರಿ.
ಹಾ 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 ಹಾ.
ನಮಸ್ಕಾರ. ಯಾಕಂದ್ರ ಅವ್ರು ಬರೀ ಹೇಳಿದ್ರು, ಅವ್ರು ನಮಗೆ ಇತದ್ ಕರ್ಕೊಂಡು ಬಂದ್ರಂದ್ರ ಬಹಳ ಆನಂದ ಆಗ್ತದೆ.
ಹೇಳಿದ್ರು ಆನಂದ ಆಗ್ತೈತಿ.
ಯಾಕಂತ ಕೇಳಿದ್ರೆ ನಮ್ಮ ಗೌಡ್ರ ಜೋಡಿ ಒಂದು ಹಗಲ ಸುಮ್ ಸಾದಾ ಅಲ್ರಿ ಅದು.
ಸಾದಾ ಅಲ್ರಿ, ಜ್ಞಾನವಂತರದರ್ಥ ನಮ್ಮ ಗೌಡ್ರು ಹೇಳ್ಯಾರ ನಮಗೆ ಬಂದಾಗ.
ಒಂದ ಹಗಲ ಒಂದ ರಾತ್ರಿ ಕುಂಡ್ರಬೇಕು.
ಹಾ ಹಾ.
ಏನ್ ಹಾಡ್ಕೆ ಅಲ್ರಿ ಅದು.
ಹಾಡ್ಕೆ ಅಲ್ಲ.
ಈಗ ನಾವು ನೀವೆಲ್ಲ ಹಾಡ್ಕಿಗೆ ಬಂದಿದ್ದೆವು, ಟೈಮ್ 6 ಗಂಟೆ ಆಯ್ತಾರ ಕಿತ್ತು ಕಡ್ಯಾಕಾಗಿ ಹೋಗ್ತೀವಿ ಕರೆ.
ಹೌದು. ಹೌದು ಹೌದು.
ಅವ್ರು ಹಾಡ್ಕೆ ಮಾಡ್ದವ್ರಲ್ಲ, ಸುಮ್ಮ ಕಲಸಾಕ ನಮ್ಮ ಬೀರೋಣ್ಣವ್ರಿಗೆ ಕಲಸಾಕ ಬಂದಾಕರ ವಾದ ಸಂವಾದ ಮಾಡ್ಕೋತ ಒಂದ್ ಹಗಲ ಒಂದ್ ರಾತ್ರಿ ಕೂತಾರಂದ್ರ ಇವ್ರು ಎಂತ ದಿವ್ಯ ಜ್ಞಾನಿಗಳಿರ್ಬೇಕ್ರಿ.
ಹಾ ಹಾ. ಹೌದು.
ನಮ್ಮ ಸಂಘದ ಪರವಾಗಿ ಮತ್ತೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳು ಹೇಳು.
ಹೌದು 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 ಹೌದು.
ಇಂಥ ಶಾಣ್ಯರ ಊರದ
ಊರದ.
ಬರ್ರಿ ಮತ್ತೆ ನಮ್ಮ.
ಬರ್ರಿಪ್ಪ ಬರ್ರಿ. ಸಾವ್ಕಾಸ್ ಸಾವ್ಕಾಸ್ ಸೇರ್ಸರಲ್ಲಿ ಕಟ್ಟಿ ಅವ್ರದ್ದು ಆಲಕ್ಕಿಲ್ಲ ವಯಸ್ಸು ಹೋಗೈತಿ ನೋಡ್ರಿ. ಎಂಥ ಜ್ಞಾನ ತುಂಬ್ಯಾನ ಪರಮಾತ್ಮ ಅವರಲ್ಲಿ.
ಮ್ಯಾಲ ಬಂಡ್ರ.
ಇರ್ಲಿ, ಯಾಕಂತ ಕೇಳಿದ್ರೆ ನಮ್ಮ ಗುರುಗಳ ಜೋಡಿ ಒಂದು ಹಗಲ ಒಂದು ರಾತ್ರಿ ಕೂತಿರೋದು ನಿಮಗೆ ನಮಸ್ಕಾರ ಮಾಡೋ ಅವ್ರು ಕಳ್ಕೊಂಡಿದ್ದೇವು, ನೀವೇ ನಮ್ಮ ಗುರುಗಳು ತಿಳ್ಕೊತೀವಿ ನಾವು.
ಹಾ
ಹಂಗೇನಿಲ್ಲ, ಭಾಳ ಒಳ್ಳೆಯವ್ರು ಅದಾರ.
ಹೌದು ಹೌದು.
ನೀವು ಒಂದ್ ಎರಡು ಮಾತು ಮಾತಾಡ್ತೀರೇನ್ರಿ?
ಹಾ ಹಾ
ಮಾತಾಡ್ತಾರಿಲ್ರಿ? ಒಂದ್ ಎರಡು ಮಾತು ದಯವಿಟ್ಟು ನಮ್ಮ ಸಲುವಾಗಿ ಒಂದ್ ಎರಡೇ ಮಾತು ನಿಮ್ಗೆ ಯಾನ್ ತಿಳಿದ ಇರ್ಲಿ ಬರ್ರಿ,
ಹಾ ಸುಮ್ಮ ಒಂದು ಎರಡೇ ಸ್ವಲ್ಪ
ನಮ್ಗೆ ಇಲ್ರಿ, ನಾನು ನಿಮ್ಗೆ ಹೇಳಿದೆ, ನಾ ಮಾತಾಡೋದೇ ಇಲ್ಲ, ವಯಸ್ಸು ಕಮ್ಮಿ ಆಗ್ಯದ, ವಿಚಾರ ಉಳಿದಿಲ್ಲ.
ಇರ್ಲಿ ನೀವು ನಿಮ್ಗೆ ಹಾಂ ಹಾಂ ಇರ್ಲಿ ಇರ್ಲಿ.
ನಾ ಮಾತಾಡ ನೀವು ಏನದಲ್ಲ, ಜ್ಞಾನ ಕಲಾ ಹಿಂಗೆ ನೀವು ಬೆಳ್ಕೋತ ಹೋದ್ರೆ ಸತ್ಯಕ್ಕೆ ಯಾವಾಗಲೂ ದೇವ್ರ ಸಹಾಯ ಇರ್ತಾನೆ.
ಹಾಂ ಇತತ್ ಇತತ್ ಬರ್ರಿ. ಇಲ್ಲ ಒಂದ್ ಎರಡು ಮಾತು ಹೇಳ್ರಿ.
ಇಲ್ಲ, ನಾ ಏನು ಹೇಳ್ತೀನಿ, ಇಲ್ಲ ಇಲ್ರಿ, ಏನು ಇಂಥ ಕಲಾವಿದರು ಬೆಳಿಬೇಕು, ನಾಡಿನ ಕೀರ್ತಿ ಉಳಿಲಿ, ಹಿಂದೆ ನೀವು ಬೆಳೆಸೋತ್ ಹೋರಿತೇಳಿ ನಿಮ್ಗೆ ವಿನಂತಿ ಪೂರ್ವಕವಾಗಿ ನಿಮ್ಮ ಸಂಘಕ್ಕೆ ನಮ್ಮದು ಆಶೀರ್ವಾದ.
ಇಲ್ಲ ಇಲ್ಲ ಇರ್ಲಿ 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 ಇರ್ಲಿ
ಕೈ ಅವು ಕೈ ಇಡ್ರ, ಕಾಕಾರ ಕೈ ಇಡ್ರಿ.
ಇರ್ಲಿ ಇಲ್ಲೇ ಕೊಂಡಿರ್ತಾರಲ್ಲ ಅವ್ರು. ಇನ್ನ
ಹಾ
ಆಸರ ಬೇಕಂದ್ರೆ ಕುರ್ಚಿಗೆ ಹೋಗ್ರಿ, ಇರ್ಲಿಕ್ಕಂದ್ರೆ ಇಲ್ಲೇ ಕುಂದಿರ್ತಾರ.
ಕುಂದಿರ್ತಾರ ಹೇಳ್ರಿ, ನಾ ಕುಂದಿರ್ತಾರ.
ಇರ್ಲಿ ಪುಣ್ಯಾತ್ಮರೇ, ಇದು ತಳೆವಾಡ ಗ್ರಾಮದ ಪವಿತ್ರ ಪುಣ್ಯದ ಸ್ಥಾನದ ಇಲ್ಲಿ ಬಹಳ ಮಾತಾಡುವಂಥ ವಿಶೇಷ ಇಲ್ಲ.
ಹಾ ಹಾ ಹೌದು ಸ್ಥಾನದ ಇಲ್ಲ.
ಇಲ್ಲೆಲ್ಲ ತಿಳುವಳಿಕೆ ಅವ್ರು ಅದಿರಿ.
ಹೌದು ಹೌದು.
ಇಲ್ಲೆಲ್ಲ ನನ್ನ ತಾಯಿ ಬಳಗ ಬಹಳ ಚಂದ ಕೂಡ್ಯದ.
ಹಾ ಹಾ ಹೌದು ಹೌದು ಕೂಡ್ಯದಪ್ಪ,
ಈ ಕಡೆ ತಂದೆ ಬಳಗನು ಇದನ್ನು ಕೂಡ್ಯದ.
ಇದನ್ನು ಕೂಡ್ಯದ. ಯಾಕೆ ಎದ್ದು ಹೋಗಂತೀರೇನ ಅವ್ರಿಗೆ?
ಏ
ಅವರೇನು ಸಿದ್ದಣ್ಣ ಚೆನ್ನಪ್ಪ ಕರಿಕಲ್ರಿ.
ಹಾ ಈಗ ಸಿಗಿಸ್ಬಿಡೋಣ ಕೂಡ್ಯದ.
ಭಾಳ ಕೂಡ್ಯಾರಿಪ್ಪ.
ಏನೋ ಉತ್ನಾಳ ಪರಸು
ಪರ್ಸು
ಆಳಿಗೆ ಪಿಂಟು ಶಾಣೆ ಮಾಸ್ತರ್ಗಳದವರು ಅಂತ ಹೇಳಿ ನಮ್ಮ ಊರಿಗೆ ತಂದು ಅಡಿಕೆಗೆ ಹಚ್ಚಿದೆವು.
ಪಿಂಟು ಹಚ್ಚಾರಿಪ್ಪ ನಿಮ್ಮನ್ನ.
ತಮ್ಮ ತಮ್ಮ ಅನುವು ಬಂದಂಗೆ ಹಾಡಿ ತಮ್ಮ ತಮ್ಮ ಅನುವು ಬಂದಂಗೆ ಮಾತಾಡಿ ಹೋದ್ರಂತಕ್ಕಂಥ ಮಾತನ್ನ ಇವತ್ತಿನ ದಿವಸ ಈ ತಳೆವಾಡ ಗ್ರಾಮದೊಳಗೆ ಆಗಬಾರ್ದ.
ಹಾ ಹಾ ಈ ದೈದೊಳಗೆ ವಿಚಾರ ಹಂಗ ಬರಬಾರ್ದು.
ಇಲ್ಲೆಲ್ಲ ತಾಯಿ ಬಳಗ ಕೂಡ್ಯದ.
ಕೂಡ್ಯಾರಿಪ್ಪ, ತಾಯಿ ಬಳಗು ಕೂಡ್ಯದ.
ಯವ್ವ ನಿಮ್ಗೊಂದು ಮಾತು ಹೇಳವದಿನಿ ಈಗ.
ಏನ್ ಹೇಳುದಂದ್ರಿ ಈ ತಾಯಿ ಬಳಗಕ್ಕ?
ಜೀವನದೊಳಗೆ ಇದೊಂದು ಮಾತು ನಿಮಗೆಲ್ಲರಿಗೂ ನೆನಪಿರ್ಬೇಕ.
ಹಾ ಹಾ ಎಲ್ಲರಿಗೂ ನೆನಪು ಉಳಿಯುವಂಥ ಮಾತಿರ್ಬೇಕಿದು.
ಇದು ನನ್ನ ಗುರು ಸೊನಾಳ ಹನುಮಂತಗೌಡರು ಹೇಳಿರ್ತಕ್ಕಂಥ ಮಾತದ.
ಹಾ ಹಾ ಏನ್ರಿಪ್ಪ ಅದು ಮಾತಾ?
ಇದು ಒಂದು ಪ್ರಾಚೀನ ಮಾತು ಹೇಳ್ಯಾರ ಅವ್ರ.
ಹಾ ಹಾ ಈ ಅಂತ ಮಾತ್ರಿ ಅದು ಹೆಂಗ್ ಹೇಳ್ಯಾರಿ ಸರ?
ಹೆಂಗ ಹೇಳ್ಯಾರ ಅಂತ ಕೇಳಿದ್ರ, ಕೂಡೀರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಕೂಡೀರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ ಗರತ್ಯಾಗಿರು ನೀ ಮನಿ ಒಳಗ, ತಲೆ ತುಂಬಾ ಹೊರಬೇಕು ಸೆರಗ ಬಾಗಿ ನಡಿರಿ ಭಾವ ಮೈದುನಗ, ಹಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡಿರಿ ಹುಚ್ಚ ಗಂಡಗ, ಕೆಟ್ಟ ಕರ್ಮ ತುಳಿರಿ ಕಾಲಾಗ ಧರ್ಮದ ಬುಟ್ಟಿ ಹಿಡಿರಿ ಬಗಲಾಗ, ಮುಕ್ತಿ ಹೂವ ಮುಗದುರು ಬೀಗ ಹಚ್ಚಿ ಜೆಂಡ ಮೆರಿರಿ ಜಗದಾಗ, ತವರೂರ ಅಂಗಳದಾಗ ಆಡಿದ ಅಣ್ಣನ ಹೆಗಲ ಮ್ಯಾಗ, ತಾಯಿ ತಂದೆ ತೀರಿದ ಮ್ಯಾಗ ಮುಳುಗಿದಿ ನನ್ನವ್ವ ಕಣ್ಣೀರ ಒಳಗ ಅಂತ ಹೇಳಿ ಮಾತು ಹೇಳ್ಯಾರ.
ಹೌದು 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 ಹೌದು. ಹೆಗಲ ಮ್ಯಾಲ, ಹೌದು.
ಇದೇ ಮಾತೆ ಯಾಕೆ ಹೇಳ್ಯಾರ?
ಯಾಕೆ ಹೇಳ್ಯಾರಪ್ಪ ಇದೇ ಮಾತಾ?
ಪುಣ್ಯಾತ್ಮರ ನಿಮಗೆಲ್ಲರಿಗೆ ತಳೆವಾಡ ಗ್ರಾಮದ ಗಣಮಕ್ಕಳು ಹೇಳೋದದ.
ಹಾ, ಅಪ್ಪಗಳಿಗೆ ಹೇಳುವ ಮಾತದ.
ನಿಮ್ಮ ಅಕ್ಕ ತಂಗಿಯರ ಸಣ್ಣವರಿದ್ದಾಗ ಈ ತಳೆವಾಡ ಗ್ರಾಮದೊಳಗ ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸಿಕೊಂಡು ಅಣ್ಣ ಅಂಬಗಲಂಡೆ ಚಾಟ ಆಡ್ತಿದ್ದ.
ಹಾ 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 ಹೌದು. ಸಿದ್ದಾಗ ಹೌದು. ಹಾ ಹಾ ಏನತ್ತಿದ್ರಿಪ್ಪ?
ಏನ್ ಹತ್ತಿದ್ದ ಅಣ್ಣ ಅಂತ ಕೇಳಿದ್ರ, ನನ್ನ ತಂಗಿನ ನಾ ಎಂತ ಗ್ರಾಮಕ್ಕೆ ಮಾಡಿ ಕೊಡ್ಬೇಕಪ್ಪ ಅಂತ ಕೇಳಿದ್ರ, ಸೊಲಾಪುರ ಅಂತ ಶಾರ್ ಪಟ್ಟಣ ಇರ್ಬೇಕ, ನನ್ನ ತಂಗಿ ಗಂಡ ಗುಣದಾಗ ಶ್ರೀರಾಮಚಂದ್ರ ಇದ್ದಂಗ ಇರ್ಬೇಕ, ಅಂತ ಮನೆತನಕ್ಕೆ ಮಾಡಿ ಕೊಡ್ಬೇಕ ತಿಳ್ಕೊಂಡು ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಣ್ಣ ಅಂಬಗಲಂಡ ಚಾಟ ಆಟ ಆಡ್ತಿದ್ದ.
ಹಾ ಹಾ ಇರಬೇಕು. ಹೌದು. ಹೌದು ಹೌದು
18, 20, 21 ವಯಸ್ಸು ತುಂಬಿ ಬಂದ ಬಳಿಕ ಪುಣ್ಯಾತ್ಮರೇ, ನಿಮ್ಮ ಅಕ್ಕ ತಂಗಿಯರು ನೀವೆಲ್ಲರೂ ಬೇರೆ ಊರಿಗೆ ಮಾಡಿಕೊಟ್ಟಿರಿ.
ಹೌದು. ಕೊಟ್ಟಿರಿ.
ಕೆಲವೊಂದು ಕಾಲ ಕೆಲವೊಂದು ದಿವಸ ಗಚ್ಚಿದ ನಂತರ ಆ ಹೆಣ್ಣು ಮಗಳ ತಾಯಿ ತಂದೆ ತೀರ್ಕೋತಾರ.
ಹಾ ಹೌದು.
ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ತೀರ್ಕೊಂಡ್ರು ತವರಿಂದ ಒಂದು ಕಳ್ಳು ಇರ್ತದ.
ಇರ್ತದ್ರಿಪ್ಪ ಕಳ್ಳ.
ಈ ತಳೆವಾಡ ಗ್ರಾಮದೊಳಗ ನನ್ನ ತಂದೆ ಸತ್ರ ಏನಾಯ್ತು, ನನ್ನ ತಾಯಿ ಸತ್ರ ಏನಾಯ್ತು, ನನ್ನ ಅಣ್ಣದಾನ ನನ್ನ ತಮ್ಮದಾನ, ಅಣ್ಣನ ಮಕ್ಕಳದಾವು ತಮ್ಮನ ಮಕ್ಕಳದಾವ ತಿಳ್ಕೊಂಡು ಪುಣ್ಯಾತ್ಮರಿ ಈ ಗಂಡು ಮಕ್ಕಳು ಹೇಳೋದದ ಮಾತ.
ಹಾ ಹೌದು. ಹಾ ಹಾ
ಶಾವರ ಸಿದ್ಧನ ಜಾತ್ರೆ ಅದ.
ಜಾತ್ರೆದ.
ಈ ಜಾತ್ರೆಗೆ ನನ್ನ ಅಣ್ಣ ಕರೆದ್ರೆ ಕರೀಲಿ, ಕರ್ಲಿಕ್ಕೆ ಬಿಡ್ಲಿ, ತಮ್ಮ ಕರೆದ್ರೆ ಕರೀಲಿ, ಕರ್ಲಿಕ್ಕೆ ಬಿಡ್ಲಿ, ತಾಯಿ ತಂದೆ ಸತ್ತಾರ ಅಂತೇಳಿ ನಾ ಶಾವಳ ಗ್ರಾಮದ ತಳೆವಾಡ ಗ್ರಾಮದ ಶಾವಳ ಸಿದ್ಧನ ಜಾತ್ರೆಗೆ ಹೋಗುದು ಬಿಡಬಾರ್ದು ತಿಳ್ಕೊಂಡ ತಾಯಿ ತಂದೆನ ಕಳ್ಕೊಂಡ ಪರದೇಶಿ ಹೆಣ್ಣು ಮಕ್ಕಳು ಬಂದು ಪುಣ್ಯಾತ್ಮರೇ ನಿಮ್ಮ ಮನೆ ಬಾಕಲಿಗೆ ನಿಂತ್ರಂದ್ರ ಅವ್ರಿಗೆ ಯಾರೂ ಬಂಗಾರ ಕೊಡ್ಬ್ಯಾಡ್ರಿ, ಬೆಳ್ಳಿ ಕೊಡ್ಬ್ಯಾಡ್ರಿ, ರೊಕ್ಕ ರೂಪಾಯಿ ದಯಮಾಡಿ ನಿಮ್ಮ ಅಕ್ಕ ತಂಗಿರಿಗೆ ನೀವು ಯಾರು ಕೊಡ್ಬ್ಯಾಡ್ರಿ ಪುಣ್ಯಾತ್ಮರೇ.
ಹೌದ್ ಹೌದು. ನಿತ್ತಳಂದ್ರ ಹಾ ಹಾ ಕೊಡಬ್ಯಾಡ್ರಿ, ಹೌದ್.
ತಾಯಿ ತಂದೆನ ಕಳ್ಕೊಂಡ ಪರದೇಶಿ ಹೆಣ್ಣು ಮಗಳು ಬಂದು ನಿಮ್ಮ ಮನೆ ಬಾಕಲಿಗೆ ನಿಂತ್ರಂದ್ರ ಆಕೆಗೆ ಒಂದು ಚರಿಗೆ ನೀರು ಕೊಟ್ಟು ನಿಮ್ಮ ಮನೆ ಬಾಗಿಲ ಒಳಗೆ ಕರ್ಕೊಂಡ್ರಂದ್ರ ಸ್ವರ್ಗದಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ ಅಂತ ಮಾತು.
ಹಾ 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 ಹೌದ್ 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 ಹೌದು.
ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ.
ಯಾರಿಗೆ ಅರ್ಥ ಆಗ್ತದ್ರಿಪ್ಪ?
ಯಾರ ತಾಯಿ ತಂದೆನ ಕಳ್ಕೊಂಡು ಅಣ್ಣನ ಮನೆ ಬಾಗಿಲಿಗೆ ತಮ್ಮನ ಮನೆ ಬಾಗಿಲಿಗೆ ಹೋಗಿ ನಿಂತಾಕರ ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು ಯಾರಿಗೆ ನಿಂದದ ಮಾತು ಮಾತಾಡ್ತಾರ ನೋಡ, ಅವ್ರಿಗೆ ಅಷ್ಟೇ ಅರ್ಥ ಆಗ್ತೈತಿ, ಉಳ್ದಾನವ್ರಿಗೆ ಕಷ್ಟ ಅರ್ಥ ಆಗುದಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಹಾ ಹಾ ಹೌದ್ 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 ಹೌದು.
ಅದಕ್ಕೆ ಹೇಳ್ತಾರು, ತಾಯಿಲ್ಲದ ತವರಿಗೆ ಹೋದರೆ ನೀರಿಲ್ಲದ ಬಾಯಿ ಒಳಗೆ ಸಿಗದಂತೆ, ತಾಯಿ ತಂದೆ ಇಲ್ಲದ ತವರಿಗೆ ಹೋದರೆ ಸಣ್ಣ ಹಾಯದ ಗಿಡದ ಬುಡಕ್ಕೆ ಕೂತು ವಿಶ್ರಾಂತಿ ತೆಗೆದುಕೊಂಡಂಗೆ ಅಂತ ಹೇಳ್ತಾರೆ ಹೆಣ್ಣಿನ ಬಳಗಕ್ಕ.
ಏನ್ ಹೇಳ್? ಹೌದು ಹೌದು.
ಅದಕ್ಕೆ ಪುಣ್ಯಾತ್ಮರೇ ನಿಮ್ಗೆಲ್ಲರಿಗೆ ಗಣಮಕ್ಕಳು ಹೇಳುದದ, ತಾಯಿ ತಂದೆನ ಕಳ್ಕೊಂಡ ಪರದೇಶಿ ಹೆಣ್ಣು ಮಕ್ಕಳು ನಿಮ್ಮ ಮನೆ ಬಾಗಿಲಿಗೆ ಬಂದಿತ್ತಂದ್ರ ಅವ್ರನ್ನ ಪರದೇಶಿ ಮಾಡಬೇಡ್ರ ತಿಳ್ಕೊಂಡ ಈ ಉತ್ನಾಳ ಪರ್ಸನ್ ಒಂದು ವಿನಂತಿ ಅದ ಪುಣ್ಯಾತ್ಮರೇ, ಇದನ್ನು ಮಾತ್ರ ನೀವೆಲ್ಲರೂ ಪಾಲಿಸ್ಕೊಂಡು ಹೋಗ್ಬೇಕು, ಎಲ್ಲರೂ ಪಾಲಿಸ್ಕೊಂಡು ಹೋಗ್ಬೇಕು.
ಏನ್ ತ್ರಿಪ? ಹಾ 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 ಹೌದ್ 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 ಹೌದು.